ವಾರ್ತೆಗಳಿಗೆ ಸ್ವಾಗತ. ಇಂದಿನ ವಾರ್ತೆಗಳು ಓದುತ್ತಿರುವವರು ಸೃಜಿತಾ ಎಂಬೆ, 7ನೇ ತರಗತಿ, Bakrabailu AUP ಶಾಲೆ, ಪಾತೂರು. ವಿಶ್ವ ಜನಸಂಖ್ಯಾ ದಿನದ ಪ್ರಯುಕ್ತ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಂದ ಜನಸಂಖ್ಯೆಯ ಸಾಧಕ ಬಾಧಕ ಚಿಂತನೆಯ ಕುರಿತಾಗಿ ವಿಶೇಷ ಕಾರ್ಯಕ್ರಮವು ಜರುಗಿತು.
ಮೀರಿದ ಜನಸಂಖ್ಯೆಯು ದೇಶದ ಅಭಿವೃದ್ಧಿಗೆ ಮಾರಕ ಎಂದು ಇವರು ತಿಳಿಸಿದ್ದಾರೆ. ಜನಸಂಖ್ಯೆಯು ಅತಿ ಹೆಚ್ಚು ಇರುವ ದೇಶಗಳ ಬಗ್ಗೆ ನೀವು ನಮಗೆ ತಿಳಿಸುವೀರಾ?
ಭಾರತ ದೇಶದಲ್ಲಿ 146 ಕೋಟಿ ಜನಸಂಖ್ಯೆ ಇದೆ. ಆಹಾರ ಉತ್ಪಾದನೆಯಲ್ಲಿ ನಮಗೆ ಎಷ್ಟು ಬೇಕೋ ಅದಕ್ಕಿಂತ ಹೆಚ್ಚು ನಾವು ಉತ್ಪಾದಿಸುತ್ತಿದ್ದೇವೆ.
ಹೇಳಿದ ವಿಚಾರಗಳು ಸರಿಯಾಗಿಯೇ ಇದೆ. ಆದರೆ ಜನಸಂಖ್ಯಾ ವಿಚಾರಕ್ಕೆ ಸಂಬಂಧಿಸಿದಂತೆ ನಮ್ಮ ದೇಶದಲ್ಲಿ
ಅತ್ಯಂತ ಹೆಚ್ಚು ಹೊಂದಿದ 10 ರಾಷ್ಟ್ರಗಳು ಭಾರತ,
ಗಳು. ಒಂದು ವ್ಯಾಟಿಕನ್ ಸಿಟಿ, ಇಲ್ಲಿ ಸುಮಾರು 800 ಜನ ಮಾತ್ರ ಇರೋದು. ಎರಡು
ಹೆಚ್ಚಳ ಇರುವ ರಾಷ್ಟ್ರಗಳ ಲಕ್ಷಣಗಳು. ಜನಸಂಖ್ಯೆ ಹೆಚ್ಚಳವು ಸಾಮಾಜಿಕ ಮತ್ತು ಪರಿಸರದ ಮೇಲೆ ಪರಿಣಾಮ ಬೀರುತ್ತದೆ.
ಇನ್ನಷ್ಟು ವಾರ್ತೆಗಳೊಂದಿಗೆ ಮುಂದೆ ಭೇಟಿಯಾಗೋಣ. ವಂದನೆಗಳು.